congress ಸೇರ್ತಾರ ಸಂಸದೆ ಸುಮಲತಾ ಅಂಬರೀಶ್? ಸದ್ದಿಲ್ಲದೆ mandya ಟಿಕೆಟ್ಗಾಗಿ ಲಾಬಿ ಶುರು ಮಾಡಿದ್ರ ಸುಮಲತಾ ಅಂಬರೀಶ್? ಮೈತ್ರಿ ಟಿಕೆಟ್ ಜೆಡಿಎಸ್ಗೆ ಫೈನಲ್ ಹಿನ್ನೆಲೆ congress ಸೇರೋದಕ್ಕೆ ಸಜ್ಜಾದ್ರ? ಹಾಗಾದ್ರೆ congress ಸೇರ್ಬಿಡ್ತಾರ ಸುಮಲತಾ ಅಂಬರೀಶ್? ಸದ್ದಿಲ್ಲದೆ mandya ಟಿಕೆಟ್ ಬೇಕು ಅಂತ ಲಾಬಿ ಶುರು ಮಾಡ್ಕೊಂಡಿದ್ದಾರಾ? ಈಗ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ, ಇದರ ಬೆನ್ನಲ್ಲೇ congress ಟಿಕೆಟ್ ನನಗ್ ಸಿಗಬಹುದು, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಅಲ್ಲಿ ಟಿಕೆಟ್ ಸಿಗೋ ಸಾಧ್ಯತೆನೇ ಇಲ್ಲ. ಕಡೆಯ ಅಸ್ತ್ರವಾಗಿ congress ಸೇರ್ಪಡೆಗೆ ನಿರ್ಧಾರವನ್ನ ತೆಗೆದುಕೊಂಡ್ರ ಸುಮಲತಾ? congress ಸೇರೋದಕ್ಕೆ ದೆಹಲಿ ಮಟ್ಟದಲ್ಲಿ ಸದ್ದಿಲ್ಲದೆ ಕಸರತ್ತು ನಡೀತಾ ಇದೆಯಾ? ಹೀಗೊಂದು ಪ್ರಶ್ನೆ ಹುಟ್ಕೊಂಡಿದೆ. ಈಗ ಸಿನಿಮಾ ತಾರೆಯರ ಮೂಲಕವೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ನಡೆಸ್ತಿದ್ದಾರಾ ಸುಮಲತಾ? congress ಸೇರೋದಕ್ಕೆ cm siddaramaiah ಈಗಾಗಲೇ ಅಸ್ತು ಅಂದಿದ್ದಾರಂತೆ. ಇತ್ತ ಸುಮಲತಾ ಸೇರ್ಪಡೆಗೆ dk shivakumar ಅವರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವೈರತ್ವ ಮರೆತು dk shivakumar ಕೋಪ ತಣಿಸೋದಕ್ಕೆ ಸುಮಲತಾ ಕಸರತ್ತು ಮಾಡ್ತಿದ್ದಾರಾ? ಹಾಗಾದ್ರೆ dk shivakumar ಒಪ್ಕೊಂಡ್ರೆ congress ಸೇರ್ಕೋಬಹುದು ಅನ್ನುವಂಥ ಚರ್ಚೆಗಳು ಈಗ ಓಡಾಡ್ತಿದ್ದಾವೆ. ಒಂದ್ ಕಡೆ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಬಹಿರಂಗವಾಗಿ ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಬಿಜೆಪಿ ಜೆಡಿಎಸ್ ಲೋಕಸಭಾ ಚುನಾವಣೆಯನ್ನ ಎದುರಿಸುವ ಸಂಬಂಧ ಮೈತ್ರಿ ಮಾಡ್ಕೊಂಡಿದ್ದಾವೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಜೆಡಿಎಸ್ಗೆ mandya ಕ್ಷೇತ್ರ ಹೋಗುತ್ತೆ, ಬಿಟ್ಕೊಟ್ಬಿಟ್ರೆ ಜೆಡಿಎಸ್ನ ಅಭ್ಯರ್ಥಿನೇ ಅಲ್ಲಿ ನಿಲ್ತಾರೆ. ಹಾಗಾಗಿ ಈ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಬಿಜೆಪಿಗೆ ನಾನು ಬಾಹ್ಯ ಬೆಂಬಲ ತೋರಿಸಿದ್ರು ಕೊಟ್ಟರು ಕೂಡ ನನಗೆ ಟಿಕೆಟ್ ಸಿಗಲ್ಲ ಅನ್ನುವಂಥ ಕಾರಣಕ್ಕೆ ಸುಮಲತಾ ಅವರು congress ಸೇರೋದಕ್ಕೆ ಮನ್ಸು ಮಾಡ್ತಿದ್ದಾರಾ? ಆದ್ರೆ ಇಲ್ಲಿ ಒಂದೆರಡು ರೀತಿ ಅಭಿಪ್ರಾಯ ಇದೆ. ಒಂದ್ ಕಡೆ ಸಿದ್ದರಾಮಯ್ಯನವರು ಓಕೆ ಅಂದ್ರೆ dk shivakumar ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಏನ್ ಮಾಡ್ತಾರೆ ಸುಮಲತಾ ಅನ್ನೋ ಪ್ರಶ್ನೆ ಈಗ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶಶಿಕುಮಾರ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಶಿಕುಮಾರ್, ಇಲ್ಲಿವರೆಗೂ ಕೂಡ ಸುಮಲತಾ ಅವರು ಬಿಜೆಪಿಗೆ ಬಾಹ್ಯ ಬೆಂಬಲ ಸೂಚಿಸ್ತಾರೆ ಅಂತ ಅನ್ನಿಸ್ತಾ ಇತ್ತು. ಆದ್ರೀಗ congress ಸೇರ್ತಾರೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಓಡಾಡ್ತಿದ್ದಾವೆ. congress ಸೇರ್ತಾರಾ, dk shivakumar ಅವರು ಒಪ್ಕೋತಾರಾ ಇದಕ್ಕೆ?
ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದಂತ ಸುಮಲತಾ ಅಂಬರೀಶ್ ಅವರಿಗೆ ಬಿಜೆಪಿ ತನ್ನ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಟ್ಟಿತ್ತು. ಆದ್ರೆ congress ನ ಸಾಕಷ್ಟು ಜನರ ವಿರೋಧದ ನಡುವೆ ಕೂಡ congress ನ ಸಾಹಸ ಕಾರ್ಯಕರ್ತರು, ಮುಖಂಡರುಗಳು ಕೂಡ ಸುಮಲತಾ ಅವರಿಗೆ ಬೆಂಬಲವನ್ನ ಕೊಟ್ಟಿದ್ರು. ಆದ್ರೆ ಒಂದ್ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸುಮಲತಾ ಅಂಬರೀಶ್ ಅವರು ಸಂಸದರಾದ ಬಳಿಕ ಇಕ್ಕಟ್ಟಿಗೆ ಸಿಲುಕದಂತ ಸಂದರ್ಭವೂ ಕೂಡ ನಿರ್ಮಾಣವಾಗಿತ್ತು. ಆದ್ರೆ ಅದಾದ ನಂತರದಲ್ಲಿ ಇತ್ತೀಚೆಗೆ ನಡೆದಂತ ಬೆಳವಣಿಗೆಗಳ ಪ್ರಕಾರವಾಗಿ ಸುಮಲತಾ ಅಂಬರೀಶ್ ಅವರು ಆ ಬಿಜೆಪಿಗೆ ಬಾಹ್ಯ ಬೆಂಬಲವನ್ನೇನೋ ಕೊಟ್ಟರು. ಆದ್ರೆ ಇತ್ತೀಚೆಗೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಜೆಡಿಎಸ್ ಜೊತೆ ಬಿಜೆಪಿಯನ್ನು ಮೈತ್ರಿಯನ್ನ ಮಾಡ್ಕೊಳ್ತಿದೆ. ಅದ್ರ ವಿರುದ್ಧವಾಗಿ ಈಗ ಸುಮಲತಾ ಅಂಬರೀಶ್ ಅವರು ಸಿಡಿದೆದ್ದು ನಿಂತಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ mandya ಲೋಕಸಭಾ ಕ್ಷೇತ್ರದಿಂದ ನಾನು ಮತ್ತೆ ಸ್ಪರ್ಧೆ ಮಾಡ್ಬೇಕು ಅಂತೇಳಿ ತನ್ನ ಇಂಗಿತವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸುಮಲತಾ ಅಂಬರೀಶ್ ಅವರಿಗೆ ಈಗ mandya ಕ್ಷೇತ್ರ ಜೆಡಿಎಸ್ ಪಾಲಾಗ್ತಿರ್ತಕ್ಕಂಥದ್ದು, ಜೊತೆಗೆ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಆಗ್ತಿರ್ತಕ್ಕಂಥದ್ದು ಅವರಿಗೆ ಸಹಿಸಲಾರದ ನುಂಗಲಾರದಂತ ತುಪ್ಪ ಆಗಿರ್ತಕ್ಕಂಥದ್ದು. ಹೀಗಾಗಿ ಅವರು ಮತ್ತೊಮ್ಮೆ ಚುನಾವಣಾ ಕಣದಲ್ಲಿರ್ಲೇಬೇಕು ಅಂತ ಹೇಳಿದ್ರೆ ಮತ್ತೆ congress ಕದವನ್ನ ತಟ್ಟಬೇಕಾದಂತ ಸಾಧ್ಯತೆ ಇರ್ತಕ್ಕಂಥದ್ದು. ಹೀಗಾಗಿ congress ಸೇರ್ಪಡೆ ಆಗ್ಲಿಕ್ಕೆ ಸುಮಲತಾ ಅಂಬರೀಶ್ ಅವರು ದೆಹಲಿ ಮಟ್ಟದಲ್ಲಿ ತೆರೆಮರೆಯ ಕಸರತ್ತನ್ನ ನಡೆಸಿದ್ದಾರಾ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿರ್ತಕ್ಕಂಥದ್ದು. ಈಗಾಗಲೇ ಏನು ದೆಹಲಿಯಲ್ಲಿ ಮಟ್ಟದಲ್ಲಿ ಆ congress ನ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅಲ್ಲಿ ತಮ್ಮ congress ಸೇರ್ಪಡೆ ಬಗ್ಗೆ ತಮ್ಮ ಇಂಗಿತವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಪ್ರಬಲವಾಗಿರ್ತಕ್ಕಂಥದ್ದು ಒಕ್ಕಲಿಗ ಸಮುದಾಯದವರು. ಹಾಗಾಗಿ dk shivakumar ಅವರ ಪ್ರಾಬಲ್ಯ ಕೂಡ ಇಲ್ಲಿ ಹೆಚ್ಚಿರ್ತಕ್ಕಂಥದ್ದು mandya ಜಿಲ್ಲೆನಲ್ಲಿ. ಹೀಗಾಗಿ ಕಳೆದ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ dk shivakumar ಅವರ ಮಾತಿಗೆ ಮನ್ನಣೆಯನ್ನ ಕೊಡ್ಲಿಲ್ಲ ಸುಮಲತಾ ಅವರು. ಹೀಗಾಗಿ ನಾನು ಯಾವುದೇ ಕಾರಣಕ್ಕೂ ಸುಮಲತಾ ಅವ್ರನ್ನ congress ಪಕ್ಷಕ್ಕೆ ಬರ್ಲಿಕ್ಕೆ ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಬಹಿರಂಗ ಹೇಳಿಕೆಗಳನ್ನ ಆಗಿಂದಾಗೆ dk shivakumar ಅವರು ಕೊಡ್ತಿರ್ತಕ್ಕಂಥದ್ದು. ಜೊತೆಗೆ ಸುಮಲತಾ ಅವರ ವಿಚಾರವನ್ನ ಎತ್ತುತ್ತಿದ್ದಂತೆ dk shivakumar ಅವರು ಸದಾ ಗರಂ ಆಗುವಂತ ವಿಚಾರಗಳು ಕೂಡ ತಿಳಿದಿರ್ತಕ್ಕಂಥದ್ದೇ. ಆದ್ರೆ ಈ congress ನಲ್ಲಿ ಎರಡು ಭಿನ್ನ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಿರ್ತಕ್ಕಂಥದ್ದು. ಒಂದೆಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬೆಂಬಲಿಗರ ಬಣ ಸುಮಲತಾ ಅಂಬರೀಶ್ ಅವ್ರನ್ನ congress ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಿಕ್ಕೆ ಅಸ್ತು ಅಂತ ಹೇಳ್ತಿದ್ರೆ, ಪ್ರಬಲವಾಗಿ dk shivakumar ಅವರು ಸುಮಲತಾ ಅಂಬರೀಶ್ ಅವ್ರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ತನ್ನ ಏನು ಪ್ರಭಾವ ಏನಿದೆ ಮತ್ತೆ ಸಿನಿ ತಾರೆಯರು ಏನಿದ್ದಾರೆ ಅವ್ರನ್ನ ಕೂಡ ಬಿಟ್ಟು dk shivakumar ಅವ್ರನ್ನ ಮತ್ತೆ ಹೈಕಮಾಂಡ್ ಲೆವೆಲ್ ನಾಯಕರನ್ನ ಮನವೊಲಿಸ್ಲಿಕ್ಕೆ ಆ ಮುಖಾಂತರವಾಗಿ congress ಪಕ್ಷಕ್ಕೆ ಬಂದು congress ಅಭ್ಯರ್ಥಿಯಾಗಿ mandya ದಿಂದ ಸ್ಪರ್ಧೆ ಮಾಡ್ಲಿಕ್ಕೂ ಕೂಡ ಕಸರತ್ತನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಏನು ಸುಮಲತಾ ಅಂಬರೀಶ್ ಅವರು congress ಸೇರ್ಪಡೆ ಆಗೋದು ನಿಶ್ಚಿತನ ಅನ್ನೋ ಒಂದು ಹೇಳಿಕೆಯನ್ನು ಕೂಡ ಈಗ ಮಾಹಿತಿಗಳು ಕೂಡ ಒಂದು ರಾಜಕೀಯ ವಲಯದಲ್ಲಿ ಚರ್ಚೆಗಳು ಶುರುವಾಗಿರ್ತಕ್ಕಂಥದ್ದು. ಈಗಾಗಲೇ ಮಧು ಮಾದೇಗೌಡರು ಏನು MLC ಇದ್ದಾರೆ, ಅವರು ಕೂಡ ಈಗಾಗಲೇ ತಾವು ಕೂಡ mandya ಲೋಕಸಭಾ ಕ್ಷೇತ್ರದ ಆಸ್ಪಿರೆಂಟ್ ಆಗಿದ್ರು. ಆದ್ರೆ ಅವ್ರಿಗೂ ಕೂಡ ಟಿಕೆಟ್ ಅನ್ನ ಹೈಕಮಾಂಡ್ ನಿರಾಕರಿಸಿರೋ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ಹೇಳಿಕೆಗಳು ಕೇಳಿ ಬರ್ತಿದ್ದಾವೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗ್ತಿರ್ತಕ್ಕಂಥದ್ದು. ಎಲ್ಲವೂ ಸರಿ ಹೋಗಿದ್ದೆ ಆದಂತ ಸಂದರ್ಭದಲ್ಲಿ dk shivakumar ಒಪ್ಪಿದ್ದೇ ಆದಂತ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಅವರು congress ಸೇರ್ಪಡೆ ಆಗೋದು ಮತ್ತೆ mandya ದ ಅಭ್ಯರ್ಥಿ ಆಗೋದು ಕೂಡ ಬಹುತೇಕ ನಿಶ್ಚಿತ ಅನ್ನೋ ಮಾತುಗಳು ಕೂಡ ಬರ್ತಿರ್ತಕ್ಕಂಥದ್ದು.
Okay,
ಸೌಖ್ಯ.
Thank you Shashikumar ನಿಮ್ಮೆಲ್ಲ ಡೀಟೇಲ್ಸ್ಗೆ.